ಹಲೋ ಫ್ರೆಂಡ್ಸ್, ನಮ್ಮ ಮನೇಲಿ ಈ ದಿನ ನೋಡಿ, ಇದನ್ನು ಗಣಿಕೆ ಸೊಪ್ಪು ಅಂತಾರೆ. ಇದು ಗಣಿಕೆ ಸೊಪ್ಪು ಅಂತ ಇದ್ರ ಹೆಸರು. ಇದನ್ನು ನಾನು ಪಲ್ಯ ಮಾಡ್ತೀನಿ ಇವಾಗ. ಅದಕ್ಕೆ ಇದು ತುಂಬ ಮದ್ದು ಫ್ರೆಂಡ್ಸ್. ಇದು ಕೆಮ್ಮು, ನೆಗಡಿಗೆ ಮತ್ತು ಯಾವಾಗೂ ನಿರಂತರವಾಗಿ ಕೆಮ್ತಾರೆ ನೋಡಿ, ಸ್ಟಾಪ್ ಕೊಡದೆ, ಅವ್ರಿಗಂತೂ ಇದು ಔಷಧಿ. ಇದನ್ನು ಹುಡಿಕೊಂಡು ಬಂದು ಪಲ್ಯ ಮಾಡ್ಕೊಂಡು ತಿಂತಾರೆ ಎಲ್ಲರೂ ಸಹ, ಸುಮಾರು ಜನರು ತಿಂತಾರೆ. ಹಾಗೆ ನಿಮಗೂ ಏನಾದರೂ ಕೆಮ್ಮೆಲ್ಲ ಇದ್ದಲ್ಲಿ ಇದನ್ನು ಸಹ ಮಾಡ್ಕೊಂಡು ತಿನ್ನಿ. ಒಂದೇ ದಿನಕ್ಕೆ ಹೋಗಲ್ಲ, ತಿಂತಾನೇ ಇರಬೇಕು ಅದು. ಇದು ಯಾಕಂದರೆ ಇದು ಆಯುರ್ವೇದಿಕ್ ಮೆಡಿಸನ್ ಅಲ್ವಾ, ಅದಕ್ಕೋಸ್ಕರ ಒಂದು ಸರಿ ಮಾಡಿ ತಿಂದು ನೋಡಿ, ನೀವೇ ಹೇಳ್ತಾರೆ. ಸ್ವಲ್ಪ ಕಹಿ ಇರುತ್ತೆ, ಕಹಿ ಇರೋದೆಲ್ಲ ಒಳ್ಳೆಯದೇ ಅಲ್ವಾ ಬಾಡಿಗೆ, ಆರೋಗ್ಯಕ್ಕೆ. ಅದಕ್ಕೋಸ್ಕರ ಮಾಡಿ ಒಂದ್ಸರಿ ಟೇಸ್ಟ್ ನೋಡಿ. ಹಾಗೆ ನಾನು ಇವಾಗ ಇದನ್ನು ಕ್ಲೀನ್ ಮಾಡ್ತೀನಿ, ಮಾಡಿಟ್ಟು ನಂತರ ಮುಂದೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಈ ಥರ ಇರುತ್ತೆ. ಇದ್ರ ಹೆಸರು ಗಣಿಕೆ ಸೊಪ್ಪು ಅಂತ. ನಾನು ಸುಮಾರು ತೊಗೊಬಂದಿದ್ದೀನಿ, ಅಲ್ಲೆಲ್ಲ ಇತ್ತು, ಅಲ್ಲೆಲ್ಲ ಕಿತ್ಕೊಂಡು ಬಂದಿದ್ದೀನಿ. ನಂತರ ಇದು ನೋಡಿ, ಇದ್ರ ಹೆಸರು ಗಣಿಕೆ ಸೊಪ್ಪು. ಇದರಲ್ಲಿ ಸಣ್ಣ ಸಣ್ಣ ಹಣ್ಣುಗಳು ಸಹ ಬಿಡುತ್ತೆ. ಇವಾಗ ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ತೊಗೊಬಂದೆ, ರೆಡಿ ಆಯಿತು ಸೊಪ್ಪು. ಇವಾಗ ನಾನು ಇದನ್ನು ತೊಳಿತೀನಿ. ಇವಾಗ ನಾನು ಈ ಸೊಪ್ಪನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ತಗೊಬಂದಿದ್ದೀನಿ ಗಣಕೆ ಸೊಪ್ಪನ್ನ. ಇವಾಗ ನಾನು ಇದನ್ನು ತೊಳಿತೀನಿ, ಇವಾಗ ತೋರಿಸ್ತೀನಿ. ತೊಳೆದು ಇದನ್ನು ಹಚ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಹಸುರಿಗೆ ಸೊಪ್ಪು ಇಷ್ಟು. ನಾನು ಈ ದಿನ ಗಣಕೆ ಸೊಪ್ಪಿನ ಪಲ್ಯ ಮಾಡ್ತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಹಾಗೆ ಗಣಕೆ ಸೊಪ್ಪು ತಿನ್ನೋದ್ರಿಂದ ಕೆಮ್ಮು ಹೋಗುತ್ತೆ, ಮತ್ತು ಯಾವಾಗೂ ನಿರಂತರವಾಗಿ ಕೆಮ್ತಾ ಇರ್ತಾರಲ್ಲ ಅವ್ರಿಗಂತೂ ಇದು ಮದ್ದು. ಎಲ್ಲರೂ ಸಹ ಇದು ಮಾಡ್ಕೊತೀನಿ, ಶೀತ ಆಗೋದಿಲ್ಲ. ಇದು ಬಾಣ್ತಿರು ತಿನ್ಬೋದು, ಸಣ್ಣ ಮಗುನೂ ತಿನ್ಬೋದು, ಎಲ್ಲರೂ ಸಹ ತಿನ್ಬೋದು. ಇದು ಒಳ್ಳೆ ಮೆಡಿಸನ್ ಫ್ರೆಂಡ್ಸ್. ನೀವು ಯಾವಾಗೂ ತಿಂತಾಯಿರಿ. ತಿಂದ ತಕ್ಷಣ ಕೆಮ್ಮು ಹೋಗಲ್ಲ, ತಿಂತಾನೇ ಇರಬೇಕು ನಿರಂತರವಾಗಿರೋರಿಗೆ. ನಿಜವಾಗಿಯೂ ಸಹ ವಾಸಿಯಾಗುತ್ತೆ ಕೆಮ್ಮು. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡಿ. ಗಣಕೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ನಂತರ ಕಾಯಿ ಪೀಸು ಮತ್ತು ಸಾಂಬಾರು ಸೊಪ್ಪು ಮತ್ತು ಮೆಣಸಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಸಾಸಿವೆ, ಕಡಲೆಬೇಳೆ, ಅರಿಶಿನ ಪುಡಿ ಮತ್ತು ಹುರ್ಗಡ್ಲೆ ಮತ್ತು ನೆಲಗಡಲೆ ಎರಡೂ ಸಹ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ತೋರಿಸ್ತೀನಿ. ಸ್ವಲ್ಪ ತೆಂಗಿನಕಾಯಿನ ಪೀಸ್ಗಳನ್ನು ಸ್ವಲ್ಪನ ಈ ಥರ ಪುಡಿನೇ ಹಾಕ್ತಾರೆ ಮೇಲೆ. ನಾನು ಇದೇ ಥರ ನಮ್ಮನೇಲಿ ಮಾಡೋದು ಇದೇ ಥರ ನೋಡಿ, ಇಷ್ಟೇ ಸಾಕು. ಈ ಪೀಸ್ಗಳ ಜೊತೆಗೆ ನೋಡಿ ಇದು ಇವೆರಡೂ ಸಹ ಹಾಕೋತೀನಿ ನಾನು, ಇವೆರಡೂ ಹಾಕೋತೀನಿ ಸಾಕು. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಸೇರಿಸ್ತೀನಿ.
ನಂತರ ಇದ್ರ ಜೊತೆಗೇ ನಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಅಚ್ಚ ಖಾರದ ಪುಡಿ ಸೇರಿಸ್ತೀನಿ. ನಿಮ್ಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೊಳ್ಳಿ, ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತೀನಿ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು, ಇಷ್ಟು ಉಪ್ಪು ಸೇರಿಸ್ಕೋಬೇಕು. ಇದನ್ನು ಒಂದೇ ಒಂದು ಸರಿ ಅದು ತರಿ ತರಿಯಾಗಿರಬೇಕು, ಒಂದೇ ಒಂದು ಸರಿ ನೋಡಿ ಮಿಕ್ಸಿ ಮಾಡ್ತೀನಿ. ನೋಡಿ ಇವಾಗ ಈ ಥರ ಆದರೆ ಸಾಕು. ಈಗ ಇದು ರೆಡಿ ಆಯಿತು. ಇದಕ್ಕೆ ಕಾಯಿ ಪೀಸು, ಉಪ್ಪು, ಅಚ್ಕಾರದ ಪುಡಿ ಮತ್ತು ಶೇಂಗಾ ಮತ್ತು ಹುರುಗಡ್ಲೆ ಇಷ್ಟನ್ನು ಸೇರಿಸಿದ್ದೀನಿ. ಇದ್ರ ಜೊತೆಗೆ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೆ ಯಾವಾಗೂ ನಾನು. ನುಗ್ಗೆ ಸೊಪ್ಪಿನ ಪಲ್ಯ ಇವೆಲ್ಲ ಮಾಡುವಾಗ, ಸಬ್ಸಿಗೆ ಸೊಪ್ಪಿನ ಪಲ್ಯಗಳು ಇವನ್ನ ಮಾಡುವಾಗ ಅದ್ರ ಜೊತೆಗೆ ಬೆಳ್ಳುಳ್ಳಿ ಸೇರಿಸ್ತೀನಿ. ಇವಾಗ ಯಾಕೆ ಸೇರಿಸ್ತಿಲ್ಲ ಅಂದರೆ ಇದು ಜಜ್ಜಿ ಇಟ್ಕೊಂಡಿದ್ದೀನಿ, ಒಗ್ಗರಣೆಗೆ ತುಂಬ ಹಾಕ್ತೀನಿ, ಅದಕ್ಕೋಸ್ಕರ ನಾನು ಸೇರಿಸ್ತಾ ಇಲ್ಲ. ಇವಾಗ ನಾನು ಸ್ಟವ್ ಹಚ್ಚಿದ್ದೀನಿ. ಇವಾಗ ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತೀನಿ. ಇದಕ್ಕೆ ತುಂಬ ಎಣ್ಣೆ ಹಾಕ್ಬಾರ್ದು ಫ್ರೆಂಡ್ಸ್, ಅದು ಚೆನ್ನಾಗಿರಲ್ಲ. ಸ್ವಲ್ಪನೇ ಎಣ್ಣೆ ಹಾಕಬೇಕು, ಇಲ್ಲಾಂದರೆ ಆ ಸೊಪ್ಪು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಅದು ಒಂದು ಕಾಲು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನೋಡಿ, ಸಾಕು ಇಷ್ಟು. ಇದಕ್ಕೆ ಮೊದಲೇ ನಾನು ಕಡಲೆಬೇಳೆ ಹಾಕ್ತೀನಿ, ನಂತರ ಸಾಸಿವೆ ಹಾಕ್ತೀನಿ. ಏನಕ್ಕೆ ಅಂದರೆ ಅದು ಹರಳ್ಕೋಬೇಕು. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಏನು ಮೊದಲೇ ಮೆಣಸಿನ್ಕಾಯಿ ಹಾಕ್ತಿಲ್ಲ ಅನ್ಕೋಬೇಡಿ ಫ್ರೆಂಡ್ಸ್, ಏನಕ್ಕಂದರೆ ಅದು ಖಾರ ಬೇಗ ಇದಾಗ್ಬಿಡುತ್ತೆ ಎಣ್ಣೆಯಲ್ಲಿ. ನಿಧಾನಕ್ಕೆ ಹಾಕಿದ್ರೆ ಖಾರವಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗೂ ಲಾಸ್ಟ್ ಹಾಕ್ತೀನಿ. ನಂತರ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರೋದನ್ನ ಸೇರಿಸ್ತಾ ಇದ್ದೀನಿ. ಇವಾಗ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಇವಾಗ ಇದು ರೆಡಿ ಆಯಿತು ಫ್ರೆಂಡ್ಸ್. ಇದನ್ನು ಒಂದು 4 ಮಿನಿಟು ಸಣ್ಣ ಉರಿನಲ್ಲಿ ಮುಚ್ತೀನಿ. ನಾನು ಈಗ ಇದಕ್ಕೆ ಈ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಈ ಪುಡಿನ ನಾನು ಅದರಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಸೂಪರಾಗಿರುತ್ತೆ. ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಹಾಗೆ ಇದು ಮದ್ದು, ಕೆಮ್ಮಿಗಂತೂ ಇದು ಔಷಧಿ. ಇದು ಸುಳ್ಳು ಅಂದ್ಕೋಬೇಡಿ, ಒಮ್ಮೆ ಮಾಡಿ ನೀವೇ ಹೇಳ್ತೀರ. ಹಾಗೆ ಇದು ಮುಗೀತು, ಸರ್ವ್ ಮಾಡ್ತೀನಿ, ಇವಾಗ ತೋರಿಸ್ತೀನಿ. ಇವಾಗ ನಾನು ಇದಕ್ಕೆ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಗಣಕೆ ಸೊಪ್ಪಿನ ಪಲ್ಯ ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಹಾಗೆ ಇದು ನಾವು ಇದನ್ನು ನಾನು ಸೈಡ್ಸ್, ಅನ್ನದ ಸೈಡ್ಸ್ ನಮ್ಮ ಮನೇಲಿ ಯಾವಾಗೂ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋದು. ಅನ್ನ ಮತ್ತು ಇದು ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಬಿಸಿ ಅನ್ನಕ್ಕೆ. ಒಮ್ಮೆ ನೀವು ಮಾಡಿ, ಎಲ್ಲರೂ ಸಹ ತಿನ್ಬೋದು, ಮನೇಲಿರೋರೆಲ್ಲರೂ. ಇದು ಶೀತ ಆಗೋದಿಲ್ಲ. ಟೇಸ್ಟ್ ನೋಡಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಮರಿಬೇಡಿ.